ನಮಸ್ತೆ ಎಲ್ಲರಿಗೂ. ಭಾನುವಾರ ಬೆಳಗ್ಗಿನ ವಿಡಿಯೋ ಇದು. ಹೋದ ಭಾನುವಾರ ಅಲ್ಲ, ಆ ಕಡೆ ಭಾನುವಾರ ವಿಡಿಯೋ ಮಾಡಿದ್ದೆ. ಭಾನುವಾರ ನೋಡಿ ಎಷ್ಟು ಚೆನ್ನಾಗಿ ಹೂವು ಅರಳಿದ್ದಾವೆ ಅಂತ ನೆಕ್ಸ್ಟ್ ಆಮೇಲೆ ತೋರಿಸ್ತೀನಿ ನಿಮಗೆ ನೋಡಿ. ಭಾನುವಾರ ಸ್ವಲ್ಪ ಹೂವು ಜಾಸ್ತಿನೇ ಅರಳಿದ್ವು. ಅವನ್ನೆಲ್ಲ ನೋಡಿಸ್ಬಿಟ್ಟು ಮಳೆ ಬೇರೆ ಬರ್ತಾಯಿತ್ತಲ್ಲ ಸಣ್ಣಗೆ ಹೋದ ಬರ ಆ ಕಡೆ ಭಾನುವಾರ. ಅದಾದಮೇಲೆ ಭಾನುವಾರ ತುಂಬ ಸಾಯಂಕಾಲ ತುಂಬ ಮಳೆ ಬಂದಿದೆ. ಒಂದೊಂದು ಏರಿಯಾದಲ್ಲಿ ನಿನ್ನೆ ಮೊನ್ನೆನೂ ಒಂದೊಂದು ಕಡೆ ಮಳೆ ಬಂದಿದೆ, ಒಂದು ಕಡೆ ಬಂದಿಲ್ಲ. ನಮ್ಮ ಕಡೆ ಭಾನುವಾರ ಬಂದಿದ್ದು, ಇನ್ನೂ ಒಂದು ಎರಡು ದಿನ ಲೈಟಾಗಿ ಬಂದು ಆಮೇಲೆ ನಿಂತೋಯ್ತು. ನೋಡಿ, ನಯ ಅದು ನಾಟಿ ದಾಸವಾಳ, ಪಿಂಕು, ರೆಡ್ಡು, ಡಬಲ್ ಪೆಟಲ್ಲು. ಆಮೇಲೆ ಮೊಗ್ಗಂತೂ ತುಂಬ ಜಾಸ್ತಿ ಇದ್ದವು ಗಿಡಗಳಿಗೆ. ಇನ್ನು ಸೋಮವಾರಕ್ಕೆ ಜಾಸ್ತಿ ಹೂವು ಸಿಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ. ಇದನ್ನು ಅಷ್ಟೇ ಜಾಸ್ತಿನೇ ಹೂವು ಅರಳಿದ್ವು ಅವತ್ತು. ಮೊಗ್ಗು ಸೈಡಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು, ಮೊಗ್ಗು ಜಾಸ್ತಿ ಇದ್ವು. ಅವೆಲ್ಲ ಅರಳಿದರೆ ಸೋಮವಾರ ಪೂಜೆಗೆ ಜಾಸ್ತಿನೇ ಹೂವು ಇರುತ್ತೆ ಈ ಸರಿ ದಾಸವಾಳ ಅಂದ್ಕೊಂಡಿದ್ದೆ. ನೋಡಿಸ್ತೀನಿ ನೋಡಿ ಅದೇನಾಯಿತು ಅಂತ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ನನ್ನ ಚಾನಲ್ ನೋಡ್ತಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳು ಚೆನ್ನಾಗಿದೆ ಅಂತ ಅನಿಸಿದರೆ ಫ್ಯಾಮಿಲಿ ಫ್ರೆಂಡಿಗೆ ಶೇರ್ ಮಾಡಿ. ಆಮೇಲೆ ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಒಂದು ಕೊಡ ನೋಡೋವಾಗ ಒಂದು ಲೈಕ್ ಕೊಟ್ಟರೆ ನಮಗೆ ನಿಮ್ಮ ಲೈಕ್ ನಮಗೆ ತುಂಬ ಮುಖ್ಯ ಆಗುತ್ತೆ. ಆಮೇಲೆ ಸಾವಂತಿಗೆ ಗಿಡಗಳಲ್ಲಿ ನಾನು ವರ್ಷ ಇಡೀ ಬಿಡುತ್ತೆ ಅನ್ನಲ್ಲ, ಅದರಲ್ಲಿ ಆಗಲೇ ಮೊಗ್ಗು ಸ್ಟಾರ್ಟ್ ಆಗಿದ್ದಾವೆ. ಆ ಸೈಡೆಲ್ಲ ಇನ್ನೂ ಆಗಿಲ್ಲ. ಇವು ಜೀನಿಯಾ ಅದೆಷ್ಟು ಕದೆ ಉಟ್ಕೊಂಡಿರೋವು, ಅದರಲ್ಲೇ ಬಿಟ್ಬಿಟ್ಟಿದ್ದೆ. ಒಂದೊಂದೇ ಸಸಿ ಉಟ್ಕೊಂಡಿದ್ವು, ಯಾವುದೋ ಬೀಜ ಉದ್ರಿ ಅವನ್ನ ಅದೇ ಥರ ಬಿಟ್ಟಿದ್ದೀನಿ ನಾನು. ಮತ್ತು ಲಾಲ್ಬಾಗಿಂದ ತಂದಿರೋ ಬೀಜ ಒಟ್ಟಿಗೆ ಹಾಕಿಲ್ಲ. ಹಾಕಿದ ಮೇಲೆ ಅವನ್ನ ನಾನು ಡಿವೈಡ್ ಮಾಡ್ತೀನಿ. ಇವು ಹಳೆ ಗಿಡಗಳಿಂದ ಬಂದಿರೋವು. ಪಿಂಕ್ ಮಾತ್ರ ಹೂವು ಮೊಗ್ಗಾಗಿರೋದಿನ್ನು ಯಾವುದೂ ಆಗಿಲ್ಲ. ಆಮೇಲೆ ಇದು ಕಾಸ್ಮಾಸ್ ನೋಡಿ, ಎಲ್ಲೋ ನಾಟಿದಿದು. ಇದು ಎಷ್ಟು ಹೈಟ್ ಹೋಗಿದೆ ಗಿಡ ಅಂದರೆ ಅಷ್ಟು ಹೈಟ್ ಹೋಗ್ಬಿಟ್ಟು ಹೂವು ಬಿಟ್ಟಿದೆ. ನಂಗೆ ವಿಡಿಯೋ ಮಾಡೋಕ್ಕೂ ಆಗಿಲ್ಲ, ಸುಮ್ಮನೆ ಸುಮಾರಾಗಿ ಮಾಡಿದ್ದೀನಿ. ಅದಾದಮೇಲೆ ನೆಕ್ಸ್ಟ್ ದಿನ ನಾನು ಸ್ಟೂಲ್ ಹಾಕ್ಕೊಂಡು ವಿಡಿಯೋ ಮಾಡಿದೆ. ಅದು ಅದೇ ಮುಂದಿನ ವಿಡಿಯೋಗಳಾಗ ಬರುತ್ತೆ ನಿಧಾನವಾಗಿ. ನಾನು ಪಿಂಚಿಂಗ್ ಮಾಡಬೇಕಾಗಿತ್ತು, ಮಾಡಲಿಲ್ಲ. ನೋಡಿ, ಇದು ಹೂವು ನಾಟಿವಲ್ವ, ಬೇಗ ಅರಳಲ್ಲ, ಹತ್ತು ಗಂಟೆಗೆ ಅರಳುತ್ತೆ. ರಾತ್ರಿ ಹತ್ತು ಗಂಟೆವರೆಗೂ ದೇವ್ರ ಫೋಟೋ ಮುಂದೆ ಚೆನ್ನಾಗಿರುತ್ತೆ ಫೋಟೋದಲ್ಲಿ. ಇವು ಒಂದು ಸ್ವಲ್ಪ ಅರಳಿದ್ವು ಅವತ್ತು, ತುಂಬ ಜಾಸ್ತಿನೇ ಸಿಕ್ಕಿದ್ವು ನನಗೆ. ಶನಿವಾರ ಭಾನುವಾರ ಹಾಂ ಭಾನುವಾರ ಬೆಳಗ್ಗೆ ಮಾಡಿರೋ ವಿಡಿಯೋಗಳಿದು. ಇವು ಇವ ತೋರಿಸ್ತಿರೋ ಹೂವು ಎಲ್ಲ ಭಾನುವಾರ ಮಾಡಿರೋದು. ಅದಾದಮೇಲೆ ಇಲ್ಲಿ ಹಣ್ಣಿನ ಗಿಡಗಳೆಲ್ಲ ಇಟ್ಟಿದ್ದೀನಲ್ಲ, ಮೋಸಂಬಿ ಗಿಡ ನಾನು ಜಿ ಕೆ ಬಿ ಕೆಲಿ ತಂದಿದ್ನಲ್ಲ, ಅದರಲ್ಲಿ ಒಂದು ಚಿಗುರು ಇರಲಿಲ್ಲ. ಎಲೆ ಎಲ್ಲ ಒಂಥರ ಬೆಸ್ಟ್ ಅಟ್ಯಾಕ್ ಆಗಿದ್ದು. ನಾನು ಎಲೆಗಳೆಲ್ಲ ತೆಗೆದು ಚೆನ್ನಾಗಿರೋ ಎಲೆ ಒರೆಸಿದ್ದೆ. ಇವಾಗ ಅದು ಲೈಟಾಗಿ ಪ್ರೂನ್ ಮಾಡಿದ್ದಕ್ಕೆ ಇವಾಗ ಎಲ್ಲ ಕಡೆ ಚಿಗುರು ಬರ್ತಾಯಿದೆ.
ಇದನ್ನು ಸ್ವಲ್ಪ ರಿಪಾಟ್ ಮಾಡ್ಕೋಬೇಕು, ಮಾಡ್ಕೊಂಡಿಲ್ಲ, ಕೆಲಸ ಜಾಸ್ತಿನೇ ಇರೋದ್ರಿಂದ ಅವನ್ನೆಲ್ಲ ರಿಪಾಟ್ ಮಾಡಿಲ್ಲ ನಾನು. ಮಾಡ್ತೀನಿ, ಅವ್ನು ರಿಪಾಟ್ ಮಾಡುವಾಗ ನಿಮಗೆ ವಿಡಿಯೋ ಶೇರ್ ಮಾಡ್ತೀನಿ. ಅದಾದಮೇಲೆ ಇದು ಬೀನ್ಸ್ ಬೀಜ ಅಂತ ನಮ್ಮ ಒಬ್ರು ಗೊತ್ತಿರೋರು ತಂದುಕೊಟ್ರು, ಇಟ್ಟೆ ನಾನು. ಎರಡೇ ಗಿಡ ಬಂತು. ಆದರೆ ಅವ್ರು ಹೇಳಿದ್ರು ಹಳೇ ಆಗಿದ್ದಾವೆ, ಬೀಜ ಬರುತ್ತೋ ಇಲ್ಲೋ ಗೊತ್ತಿಲ್ಲ ಅಂತ. ಆದರೆ ಬೀನ್ಸ್ ಬರುತ್ತೆ ಅಂದರೆ ಅದು ಚಪ್ರದವರೆಕಾಯಿ ಆಗಿದೆ. ಇದು ಗಿಡನೂ ಅಲ್ಲ ಬಳ್ಳಿನೂ ಅಲ್ಲ, ಆ ಥರ ಇದೆ. ಆಮೇಲೆ ಗೊಂಚಲು ಗೊಂಚಲಾಗಿ ಬಿಟ್ಟಿದೆ, ನೋಡೋಕ್ಕೆ ತುಂಬ ಖುಷಿಯಾಯಿತು. ಆಮೇಲೆ ಈ ಸೀಸನಲ್ಲಿ ಸಾಮಾನ್ಯ ಇವು ಬಿಡಲ್ಲ ಚಪ್ರದವರೆಕಾಯಿ. ಈ ಸೀಸನಲ್ಲಿ ಬಿಟ್ಟಿದ್ದಾವೆ ಅಂದರೆ ಇದು ಒಂಥರ ಪೂರ್ತಿ ವರ್ಷವಿಡೀ ಬಿಡೋದು ಅಂತ ನನಗೆ ಅಂದ್ಕೊಂಡು ಇದ್ರ ಬೀಜ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಸ್ವಲ್ಪ ಕಿತ್ಬಿಟ್ಟು ಎರಡೇ ಗಿಡ ಇರೋದ್ರಿಂದ ಜಾಸ್ತಿ ಕಾಯಿ ಬರಲ್ಲ ಅಲ್ವಾ, ನಾವು ಬೀಜ ಮಾಡ್ಕೊಂಡು ಸ್ವಲ್ಪ ಒಂದು ಐದು ಹತ್ತು ಗಿಡಗಳು ಇಟ್ಕೊಂಡ್ರೆ ನಮಗೆ ಒಂದು ಮನೆಗಾಗೋಷ್ಟು ಕಾಯಿ ಬರುತ್ತೆ. ಇವಾಗ ಸ ಎರಡೇ ಗಿಡ ಇರೋದ್ರಿಂದ ನಾನು ಬೀಜಕ್ಕೆ ಬಿಡೋಣ ಅಂದ್ಕೊಂಡಿದ್ದೀನಿ. ಚೆನ್ನಾಗಿ ಬಿಟ್ಟಿದ್ದಾವೆ, ಒಂದು ಐದಾರು ಗೊಂಚಲಿದೆ. ಒಂದು ಐದಾರು ಗೊಂಚಲಲ್ಲೇ ಸುಮಾರು ಒಂದು ಕಾಲು ಕೆ ಜಿ ಆಗೋಷ್ಟು ಕಾಯಿ ಇದೆ ನೋಡಿದ್ರೆ. ನೆಕ್ಸ್ಟ್ ಏನಾದ್ರು ಅದು ನಾನು ಕಾಯಿ ಕಿತ್ತಿ ಸ್ವಲ್ಪ ಬೀಜಕ್ಕೆ ಬಿಟ್ಟರೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದು ನಾಟಿ ದಾಸವಾಳ. ಇದು ನನ್ನ ಹತ್ರ ಎರಡು ಮೂರು ಗಿಡ ಇಟ್ಕೊಂಡಿದ್ದೀನಿ, ಯಾಕೆಂದರೆ ಇದು ತಲೆ ಕೂದಲಿಗೆ ಆಮೇಲೆ ಪೂಜೆಗೆ ತುಂಬ ಚೆನ್ನಾಗಿರುತ್ತೆ ಇದು ಅಂತ. ನಾಟಿವಲ್ವ, ಬೇಗ ಇಲ್ಲ. ಅಲ್ಲಿ ಒಂದು ಇತ್ತು, ತಿರ್ಗಾ ಸೋಮವಾರ ಬಂದು ನೋಡಿದ್ರೆ ನೋಡಿ ಅಲ್ಲಿರೋವೆಲ್ಲ ಮೊಗ್ಗೆಲ್ಲ ಕಡ್ದಾಕಿದೆ ನೋಡಿ. ಇವಾಗ ಕೈ ತೋರಿಸಿ ಹಿಂಗೆ ಅನ್ನಲ್ಲ, ಅಲ್ಲಿದ್ದಿದ್ದು ಎರಡು ಮೊಗ್ಗು ಇದು ಅರಳಬೇಕಾಗಿತ್ತು, ಅದು ಕಡ್ದಿದೆ. ಒಂದೇ ಒಂದು ಇದು ಉಳ್ಕೊಂಡಿದ್ದಾವೆ, ಒಂದೆರಡು. ಇನ್ನು ಮಿಕ್ಕಿದ್ವು ಅಲ್ಲಿ ಅಲ್ಲಿ ನೋಡಿದೆ ನಾನು, ಎಷ್ಟೊಂದು ಮೊಗ್ಗಿದ್ವಲ್ವ, ಎಲ್ಲ ಕಡೆ ಕಡ್ದಾಕಿದ್ದಾವೆ. ಯಾಕೆಂದರೆ ಭಾನುವಾರ ಫುಲ್ ಮಳೆ ಬಂತು ಅಂತ ಆಪಿನ ನಾವು ಕೆಳಗಡೆ ಕರ್ಕೊಂಡು ಹೋಗ್ಬಿಟ್ವಿ. ಅವಾಗ ಬಂದು ಕಡ್ದಾಕಿರೋವು. ಒಂದು ದಿನ ಆಪಿ ಸಾಯಂಕಾಲದ ತನಕ ಇರುತ್ತೆ ಈ ನಡುವೆ, ಬಿಟ್ಟಾಗ ಚೆನ್ನಾಗಿ ಹೂವು ಬಿಡ್ತಾಯಿದ್ವು. ಅದಾದಮೇಲೆ ನೋಡಿ ಈ ಥರ ಆಗಿದೆ. ಇದು ಮರೆ ಇರೋದಕ್ಕೆ ಇದೊಂದಿದೆ. ಇನ್ನು ಎಷ್ಟಿದ್ದಾವೆ ಅಂತ ತೋರಿಸ್ತೀನಿ. ಸುಮಾರು ಮೊಗ್ಗು ಕಚ್ಚಾಕಿದ್ದಾವೆ, ನೋಡ್ಬಿಟ್ಟು ಸಿಕ್ಕಾಪಟ್ಟೆ ಬೇಜಾರಾಯ್ತು ನನಗೆ. ಸೋಮವಾರಕ್ಕಿಷ್ಟು. ಇದು ಒಂದು ಹೊಸದು, ಇದು ಇದು ನಾಟಿದೆ ದಾಸವಾಳ. ಫಸ್ಟ್ ಸರಿ ಅರಳಿದೆ ಇಷ್ಟು ದಿನಕ್ಕೆ. ಎಷ್ಟು ಹೂವು ಬಿಡ್ತಾಯಿತ್ತು ಇದು ಕೂಡ, ಆದರೆ ಈ ಸರಿ ಹೂವು ಇಲ್ಲ ಜಾಸ್ತಿ. ಇದರಿಂದ ಈ ನಡುವೆ ಅದನ್ನು ನಾವು ಅಭ್ಯಾಸ ಮಾಡಿದ್ದೀವಿ ಮೇಲಿರೋಕ್ಕೆ. ಮಳೆ ಬಂದಾಗ ಮಾತ್ರ ಪಾಪ ಮಳೆಗೆ ನೆನೆಯುತ್ತೆ ಅಂತ ಕರ್ಕೊಂಡೋದ್ರೆ ಈ ಥರ ಆಗೋಗುತ್ತೆ. ಅದು ಸಾಯಂಕಾಲ ಆರೂವರೆ ತನಕ ಅಲ್ಲೇ ಇರುತ್ತೆ ಬಿಟ್ಟರೆ ಪಾಪ. ಊಟ ಹಾಕ್ತಿರ್ತೀವಿ, ಮಾತಾಡ್ಸ್ಕೊಂಡು ಬರ್ತಾ ಇರ್ತೀವಿ. ಅಲ್ಲೇ ಇರೋದ್ರಿಂದ ಮೊಗ್ಗುಗಳು ಜಾಸ್ತಿನೇ ಆಗಿದ್ವು. ಒಂದೇ ದಿನದಲ್ಲೇ ಆ ಮೊಗ್ಗೆಲ್ಲ ಕಡ್ದಾಕ್ಬಿಟ್ಟಿದ್ದಾವೆ ನೋಡಿ. ಇದರಲ್ಲಿ ನಾನು ಮೊಗ್ಗು ತೋರಿಸಿದ್ದೆ, ಇವತ್ತು ಮೊಗ್ಗು ಒಂದೇ ಒಂದು ಉಳ್ಕೊಂಡು ಇನ್ನೆಲ್ಲ ಮೊಗ್ಗು ಕಡ್ದಾಕಿದ್ದಾವೆ. ಇದು ನಾಳೆಗರಳ ಮೊಗ್ಗು. ನಾನು ನಿನ್ನೆ ನೋಡಿಸಿದ್ದು, ಬಾ ಭಾನುವಾರ ನೋಡಿಸಿರೋ ಮೊಗ್ಗು ಇದರಲ್ಲಿಲ್ಲ. ಇಷ್ಟು ಅರಳಿದ್ದು ನಾವು ಭಾನುವಾರ, ಅದಾದಮೇಲೆ ಮೊಗ್ಗಿದ್ವು. ಅದಾದಮೇಲೆ ನೋಡಿ ಇಷ್ಟು ತಿರ್ಗಾ ಮಾರನೇ ದಿನ ಇಷ್ಟು ಸಿಗಬೇಕಾಗಿತ್ತು, ಅಷ್ಟು ಮೊಗ್ಗಿದ್ವು ನಾನು ಎಣಿಸಿದ್ದೆ. ಆದರೆ ಇಲ್ಲ, ಒಂದಿನ ಮಾತ್ರ ಅಷ್ಟು ಸಿಕ್ಕಿದ್ದು, ಇನ್ನು ಎರಡನೇ ದಿನ ಎಲ್ಲ ಕಡ್ದಾಕ್ಬಿಟ್ಟಿದ್ವು. ಇದನ್ನು ಅಷ್ಟೇ ಎರಡು ಬಿಟ್ಟಿತ್ತು ನಾಟಿ. ಅದೊಂದು ವೈಟು, ಅದು ಹುಳ ಬಂದು ಆ ಥರ ಆಗಿದೆ, ಮೊಗ್ಗಿಗೆ ಹುಳ ಅಟ್ಯಾಕ್ ಆಗಿ ಸರಿಯಾಗಿ ಹೂವು ಅರಳಿಲ್ಲ ಅಷ್ಟೇ.
ಇದೇ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ನಾನು ಸೋಮವಾರ ಬಂದು ಬೆಳಗ್ಗೆ ಗುಡಿಸಿದ ಮೇಲೆ ಸೋಮವಾರಕ್ಕೆ ಈ ಸರಿ ಜಾಸ್ತಿ ಇರುತ್ತೆ ಅಂದ್ಕೊಂಡೆ, ಆಗಲಿಲ್ಲ ನೋಡಿ. ಇದನ್ನು ಇವಾಗ ದಿನ ಒಂದು ಫಸ್ಟು ಒಂದು ಅರಳುತ್ತು, ಆಮೇಲೆ ಜಾಸ್ತಿ ಜಾಸ್ತಿ ಅರಳುತ್ತು. ಇವಾಗ ಇದರಲ್ಲಿ ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ ಅಂತ ಫಸ್ಟ್ ತೋರಿಸಿದ್ರಲ್ಲೇ ಅದು ಎರಡನೇ ವಿಡಿಯೋ ಹಿಂದೆ ಮುಂದೆ ಆಗಿದೆ. ನೋಡಿ ಇಲ್ಲಿ ಮೊಗ್ಗು ಕಚ್ಚಾಕಿರೋದು ನೋಡಿಸ್ತಾ ಇದ್ದೀನಿ ನೆಲದ ಮೇಲೆ. ರಾತ್ರಿ ಸಿಕ್ಕಾಪಟ್ಟೆ ಮಳೆ ಬಂತು ಅಂತ ಅದನ್ನು ಕರ್ಕೊಂಡು ಹೋಗೋದ್ಮೇಲೆ ಈ ಥರ ಕಡ್ದಾಕಿದ್ದಾವೆ. ಎಲ್ಲೆಲ್ಲಿ ಮೊಗ್ಗು ಅದಕ್ಕೆ ಕಂಡಿದ್ದಾವೋ ಅವನ್ನೆಲ್ಲ ಕಚ್ಚಾಕಿದ್ದಾವೆ. ಹಿಂದ್ಗಡೆ ಒಂಚೂರು ಕಡ್ದು ಅದೇನು ಅದರೊಳಗಡೆ ಇರುತ್ತೋ ತಿಂತವೆ, ಇನ್ನು ಮಿಕ್ಕಿದ್ದೆಲ್ಲ ಹಂಗೆ ಕಡ್ದು ಬಿಸಾಕಿರ್ತವೆ. ಅರಳಿರೋ ಹೂವನೂ ಒಂದೆರಡು ಕಡ್ದಾಕಿದ್ವು. ಬೇಜಾರಾಗೋಯ್ತು ನೋಡ್ಬಿಟ್ಟು. ತುಂಬ ದಿನದ ಮೇಲೆ ಇಷ್ಟು ಮೊಗ್ಗು ಈ ಸರಿನೇ ಕಚ್ಚಿರೋದು. ನಿಮಗೆ ವಿಡಿಯೋದಲ್ಲಿ ಕಾಣಿಸ್ತೋ ಇಲ್ವೋ ನೋಡಿ. ನೋಡಿ ಎಲ್ಲ ಕಡೆ ನೋಡಿ ಮೊಗ್ಗುಗಳು ಈ ಥರ ಆಗೋಗುತ್ತೆ. ಏನು ನಾನು ಕಮೆಂಟ್ ಮಾಡಿದವ್ರದ್ದು ಎಲ್ಲನೂ ನಾನು ಪ್ರಯೋಗ ಮಾಡಿ ನೋಡಿದೆ, ಎಲ್ಲ ಥರ ಯಾವುದಕ್ಕೂ ಆಗಲಿಲ್ಲ. ಕೊನೆಗೆ ನಾಯಿ ಸಾಕಿದ್ದಾಯಿತು. ನಾಯಿ ಸಾಕಿದ ಮೇಲೂ ಅದಿಲ್ದಾಗೆ ಈ ಥರ ಆಗೋಗುತ್ತೆ. ಏನು ಮಾಡೋದು ಅಂತಲೇ ಗೊತ್ತಾಗಲ್ಲ. ಇಷ್ಟು ದಾಸವಾಳ ನನಗೆ ಯಾವಾಗಲೂ ಯಾವ ವರ್ಷವೂ ಈ ಥರ ಆಗ್ತಿಲ್ಲ. ಹೋದ ವರ್ಷದಿಂದನೇ ಈ ಕಾಟ ಇರೋದು. ಅವನ್ನ ಹಿಡಿದು ಇದು ಮಾಡೋಕ್ಕೆ ಪಾಪ ಅನಿಸುತ್ತೆ, ಏನಾರು ಇದು ಮಾಡೋಕ್ಕೆ. ಅದಕ್ಕೆ ಏನೋ ಬಿಡು ಅಂತ ಸುಮ್ಮನಾಗ್ಬಿಟ್ಟಿದ್ದೀನಿ. ನೋಡಿ ನೋಡಿ ಬೇಜಾರಾಗಿ ಕೊನೆಗೆ ಅದನ್ನು ಗುಡಿಸಿ ತೋರಿಸ್ತಾ ಇದ್ದೀನಿ ನಿಮಗೆ. ಈ ಥರ ನಿಮಗೆ ಯಾರಿಗಾರು ಪ್ರಾಬ್ಲಮ್ ಇದ್ದರೆ ಅದು ಯಾವ ಥರ ಸಾಲ್ವ್ ಆಯಿತು ಅಂತ ಗೊತ್ತಿರೋರು ಇದ್ದರೆ ಕೇ ಹೇಳಿ. ಯಾಕೆಂದರೆ ಅದನ್ನು ಆಪಿನೂ ಯಾವಾಗಲೂ ಅಲ್ಲೇ ಇರೋಕ್ಕಾಗಲ್ವಲ್ಲ. ಅದು ಆಮೇಲೆ ನಾನು ಲೈನ್ ಲೈನ್ ಇಟ್ಟಿರೋದ್ರಿಂದ ಆ ಸಂದಿಯಿಂದ ಆ ಕಡೆ ಹೋಗ್ಬಿಡ್ತವೆ. ನಾನು ಎಷ್ಟೋ ಸರಿ ನೋಡಿದ್ದೀನಿ. ನಾನು ಹಿಂದೆ ಚೇರ್ ಮೇಲೆ ಕೂತಿರ್ತೀನಿ, ಆ ಕಡೆ ಮಲಗಿರುತ್ತೆ ನಾಯಿ. ಈ ಸಂದಿಯಿಂದ ಕೆಳಗಡೆಯಿಂದ ಹೋಗಿ ಅದೆಷ್ಟು ಸದ್ದಿಲ್ಲದೆ ಹೋಗಿ ಕಚ್ಚಾಕಿ ಬಂದಿರ್ತವೆ. ಈ ಥರ ಮಾಡ್ತಾಯಿದ್ದಾವೆ ನೋಡಿ. ಇದು ಅರಳಿರೋ ಹೂವು, ಅದನ್ನು ಕಚ್ಚಾಕಿದೆ ವೈಟು. ಇನ್ನು ಅರಳದೇ ಇರೋ ಮೊಗ್ಗು ಚಿಕ್ಕದು ದೊಡ್ಡದು ಯಾವುದೂ ಬಿಟ್ಟಿಲ್ಲ, ಎಲ್ಲ ಕಚ್ಚಿಬಿಟ್ಟಿದೆ. ಇನ್ನೂ ಒಂದು ವಾರ ಹೂವು ಇರಲ್ಲ, ಆ ಥರ ಮಾಡಿದೆ ನೋಡಿ. ಇಷ್ಟು ಹೂವು ಕಚ್ಚಿಕಿರ ಚಿಕ್ಕದು ದೊಡ್ಡದು ಎಲ್ಲ ಅರಳಿರೋದು ಎಲ್ಲ ಸೇರಿ ಕ ವೈಟು ಆಮೇಲೆ ಪಿಂಕು ಎರಡು ಅರಳಿರೋ ಹೂವನ ಕಚ್ಚಾಕಿದೆ. ಇವತ್ತು ಇಷ್ಟು ಚಿಕ್ಕಿದ್ದಾವೆ. ಇದಾದರೆ ಎಷ್ಟು ಚೆನ್ನಾಗಿ ಬೆಳುತ್ತೆ. ಅದು ಅಷ್ಟೇ, ಒಂದೊಂದು ದಿನ ಇನ್ನೇನು ನಾಳೆ ಅರಳಬೇಕು ಅನ್ನೋವಾಗ ಕಚ್ಚಿರುತ್ತೆ. ಅದಕ್ಕೆ ತೊಗೊಂಬಂದು ನಾನು ಈ ಕಡೆ ಮತ್ತೆ ರೋಡ್ ಸೈಡ್ ಇಟ್ಟಿದ್ದೀನಿ ಅದನ್ನು. ನೋಡ್ಬೇಕಾ ಏನು ಆಗುತ್ತೆ ಅಂತ. ಇದೊಂದು ನನಗೆ ಗಾರ್ಡನಲ್ಲಿ ತುಂಬ ಬೇಜಾರಿನ ವಿಷಯ. ಆಮೇಲೆ ಕಣಗ್ಲು ಹೂವು ಮಾತ್ರ ಅದು ಯಾವಾಗಲೂ ಸಿಗುತ್ತೆ, ಅವತ್ತು ಕಹಿ ಇರುತ್ತೆ ಅನಿಸುತ್ತೆ. ಈ ಹೂವನ್ನೇನು ಮುಟ್ಟಲ್ಲ, ಚೆಂಡು ಹೂವು ಮುಟ್ಟುತ್ತೆ. ಚಿಂತಾಮಣಿ ಚೆಂಡು ಹೂವು, ಜೀನಿಯನ್ನು ಕಚ್ಚುತ್ತೆ ಒಂದೊಂದು ದಿನ. ಈ ಥರ ಆಗುತ್ತೆ ನೋಡಿ. ಇಷ್ಟು ಕಣಗ್ಲು ಹೂವು ಇದ್ದಾವೆ. ನಾನು ಸೋಮವಾರ ಇವನ್ನೇ ಪೂಜೆಗಿನ್ನ ಜಾಸ್ತಿ ಇಟ್ಟಿದ್ದಾಯಿತು. ಅದರಿಂದ ಸೋಮವಾರ ಶುಕ್ರವಾರದವರೆಗೂ ಆ ಹೂವುಗಳು ಅದರಲ್ಲೇ ಬಿಟ್ಟಿರ್ತೀನಿ ನಾನು ಕೀಳದೆ. ಬೇರೆ ಹೂವು ಕಿತ್ಬಿಟ್ಟು ಕಣಗ್ಲು ಹೂವು ಪೂರ್ತಿ ಅದರಲ್ಲಿ ಬಿಟ್ಟು ಸೋಮವಾರ ಶುಕ್ರವಾರ ಮಾತ್ರ ಗಿಡ ಒಂದು ಹೂವು ಇಲ್ದಂಗೆ ಮೊಗ್ಗುಗಳೊಂದೇ ಬಿಟ್ಟು ಕಿತ್ತು ಕಟ್ಟಿರ್ತೀನಿ. ತಿರ್ಗಾ ಒಂದು ವಾರಕ್ಕೆ ನನಗೆ ಪೂಜೆಗೆ ಹೂವು ಆಗುತ್ತೆ ಅನ್ನೋ ಇದಕ್ಕೆ ಕಟ್ತಾ ಮಾಡ್ತಾಯಿದ್ದೀನಿ ಆ ಥರ.
ಇದು ಅಷ್ಟೇ, ಒಂದೊಂದು ಮಳೆ ಬಂದ್ರಿಗಿನ ಮೊಗ್ಗು ಗೊಂಚಲು ಗೊಂಚಲಾಗಿ ಬಂದಿರುತ್ತಲ್ವ, ಡಾರ್ಕ್ ಪಿಂಕ್ ಇದು, ಅದು ಅಲ್ಲೇ ಒಣಗಿರುತ್ತೆ. ಅದನ್ನು ಅವಾಗಿಂದಾಗಲೇ ತೆಗೆದುಬಿಡಬೇಕು. ನಮಸ್ತೆ, ಇನ್ನೊಂದು ವಿಡಿಯೋದ ಸಿಗ್ತೀನಿ.